ನಮಸ್ಕಾರ ವೀಕ್ಷಕರೇ, GoldenRatanVehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ GoldenRatanVehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ K10 white board ಗಾಡಿ ಕಳ್ಸಿಕೊಡಿದ್ರಿ ಕಾರು.
ಹೌದು ಸರ್.
ಮಾಡಲ್ ಏನೈತೆ ರೀ?
ಮಾಡಲ್ 2015 ಐತೆ ಸರ.
15 ಮಾಡಲು?
ಹಾಂ.
ಓಕೆ, ಓನರ್ ಸರ್ ಗಾಡಿಗೆ?
ಥರ್ಡ್ ಓನರ್ ಇದ್ದೀನಿ ಸರ್ ನಾನು.
ಓಕೆ, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಇಲ್ಲ, ಹಾಂ, ನಾ ಸೆಕೆಂಡ್ ಸರ್.
ಸೆಕೆಂಡ್ ಓನರ್ ಇದ್ದೀರಾ?
ಹೌದು ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ ನೋಡಿ ಸರ, 1 ಲಕ್ಷ ಚಿಲ್ಲರೆ ಆಗೈತೆ ರೀ.
ಓಕೆ, ಶೋರೂಮ್ ಎಷ್ಟು ರೆಕಾರ್ಡೆಡಾ?
ಇಲ್ಲ ಸರ್, ಹೊರಗೆ ಮಾಡ್ತೀನಿ ಸರ್, ಶೋರೂಮ್ ಇಲ್ಲ.
ಓಕೆ.
ಹೊರಗೆ ಮಾಡ್ತೀನಿ ಸರ್.
ಟೈರ್ ಕಂಡೀಷನ್ ಅಂತೆಲ್ಲ ಯಾವ ಥರ ಐತ್ರಿ ಸರ್? ಫ್ರಂಟು ಬ್ಯಾಕ್ ಸೈಡ್ದ ಸ್ಟೆಪ್ನಿ ಐದು ಟೈರ್ ಭೀ?
ಹಾಂ, ಎರಡು ಟೈರ್ ಮುಂದಿನ ಹೊಸ ಅದಾವೆ ಸರ್.
ಹಾಂ ರೀ.
ನ್ಯೂ ಬ್ರ್ಯಾಂಡ್ ಅದಾವೆ. ಆ ಸ್ಟೆಪ್ನಿ ಹಿಡ್ಕೊಂಡು ಎಲ್ಲ ಒಂದು 70% 80% ಅದಾವೆ ಸರ್.
ಅಷ್ಟು ಅಷ್ಟು ಅವೆ ರೀ?
ಹಾಂ ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಮತ್ತು ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ?
ಹ್ಞೂ, ಎಲ್ಲ ಓಕೆ ಅದ ಸರ್.
ಓಕೆ, ಇಂಜನ್ ಏನು ಕೆಲಸ ಆಗಿ ಓಕೆ.
ಹಾಂ, ಸೀಟ್ ಕವರ್ ಅದ. ಹಾಂ ಸರ್.
ಇಂಜನ್ ಏನು ಕೆಲಸ ಆಗೈತೆ ಏನು ಸಿವಿಲ್ಡ್ ಇಂಜನ್ ಐತ್ರಿ?
ಅದು ಇಂಜನ್ ಸರ, ಒಂದು ಸಾರಿ ಇದಾದಾಗ ಜರ ಗ್ಯಾಸ್ಕೆಟ್ ಹೋಗಿತ್ತು ರೀ, ಹಾಕ್ಸೀನಿ ರೀ.
ಹೌದ್ರಾ?
ಹಾಂ, CNG ಐತೆ ರೀ ಅದು. CNG plus petrol 35 average ಕೊಡ್ತಾರೆ ರೀ CNG.
Petrol CNG ಐತ್ರಿ ವೆಹಿಕಲ್ ಇದು?
ಹೌದು ರೀ.
ಓಕೆ.
ನಾವು ಹೊರಗೆ ಪೇಟೆಯರ್ ಮಾಡ್ಸೋದ ರೀ ಅದು.
ಹೊರಗೆ ಪೆಟ್ರೋಲ್ ಮಾಡಿಸಿರಿ?
ಹಾಂ, ಹೊರಗೆ ಪೇಟೆ ಮಾಡ್ಸೀವಿ ರೀ. ಇನ್ನೂ RC ಕಾರ್ಡ್ನಾಗ ಏರ್ಸಿಲ್ಲ, ಅದು ಏರ್ಸ್ಬೇಕು ರೀ.
ಹ್ಞೂ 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 ಓಕೆ.
ಅದು ಪೆಟ್ರೋಲ್ CNG ಐತೆ ಸರ್.
ಓಕೆ ಸರ್, ಮೈಲೇಜ್ ಒಂದು 35ರ ತನಕ ಕೊಡ್ತೈತೆ ರೀ?
ಹಾಂ, ಪೆಟ್ರೋಲ 20-22 ಕೊಡ್ತದೆ ಸರ. ಗ್ಯಾಸಿಂದ 35-38 ತನಕ ಕೊಡ್ತದೆ ಸರ್ ಅದು, ಹಂಗೆ ಹೈವೇಗೆ ಹೋದ್ರೆ.
ಓಕೆ ಸರ್, ಇವಾಗ ಇಂಜನ್ ಯಾವ ಥರ ಐತ್ರಿ ಸರ್ ಇವಾಗ ನೀವು ಓಡಿಸ್ತಾ ಇರ್ತೀರಲ್ಲ?
ಹಾಂ, ಸೇಮ್ ಐತೆ ಸರ್, ಹಾಗೇನಿಲ್ಲ.
ಓಕೆ, ಇವಾಗ ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ತೊಗೊಂಡವ್ರಿಗೆ ಆರಾಮಾಗಿ ಐತಿ?
ಇಲ್ಲ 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 ಸರ್, ತೊಗೋಬೋದು.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಓವರ್ ಈ ಥರ ಏನಿಲ್ವಾ?
ಅದು ಅದೇನು ಅದು ಪೇಂಟ್ ಮಾಡ್ಸೀನಿ ಸರ. ಅದು ಹೆಂಗೆ ಅಂದ್ರೆ ಮನೆ ಮುಂದೆ ನಿಂತು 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 ಅದು ಪೇಂಟ್ ಹೋಗಿತ್ತು ರೀ.
ಹ್ಞೂ ಹ್ಞೂ.
ಶೇಡ್ ಆಗೈತೆ ರೀ ಪೇಂಟ, ಅದಕ್ಕೆ ಮಾಡ್ಸೀನಿ ರೀ ಸರ್ ನಾನು.
ಇವಾಗ ಪೇಂಟ್ ಶೇಡ್ ಆಗೈತೆ ರೀ, ಇವಾಗ ಕಂಪ್ನಿ ಪೇಂಟ್ ಇಲ್ಲ ರೀ ಇವಾಗ ಇದು, ನೀವು ಮತ್ತೆ ಕಡೆಗೆ ಮಾಡಿಸಿರಿ?
ಹಾಂ, ಮತ್ತೆ ಕಡೆಗೆ ಮಾಡ್ಸೀನಿ ಸರ್.
ಹ್ಞೂ, ಓಕೆ ಸರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC insurance?
ಎಲ್ಲ ಓಕೆ ಅದ ಸರ್.
ಓಕೆ, ಎಲ್ಲಿ ತನಕ ಐತೆ ಸರ್ ಇನ್ಶೂರೆನ್ಸ್ ರನ್ನಿಂಗು?
ಇನ್ಸೂರೆನ್ಸ್ ಇನ್ನೂ 6 ತಿಂಗಳು 7 ತಿಂಗಳು ಐತೆ ಸರ್.
ಹೌದ್ರಾ?
ಹೌದು.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ನಿಮ್ಮ ಕಡೆಯಿಂದ ಏನಾರ ಮಾಡಿಸಿದ್ದೀರಾ?
ಏನಿಲ್ಲ ಸರ್, ಏನು ಕಂಪ್ನಿ ಬಂದು ಅದೇ ಐತೆ.
ಕಂಪ್ನಿ ಫಿಟೆಡ್ ಏನೇನೈತೆ ಅದೆಲ್ಲ ವರ್ಕಲ್ಲೇ ಐತಿ ಇವಾಗ?
ಹಾಂ, ಎಲ್ಲ ವರ್ಕ್ ಐತೆ ಸರ್, AC ಅವು ಎಲ್ಲ.
Okay, power window, Power steering, AC work, system ಎಲ್ಲ ವರ್ಕಲ್ಲೇ ಐತ್ರಿ ಇವಾಗ?
system. ಹಾಂ ಸರ್, ಎಲ್ಲ ವರ್ಕ್ ಐತೆ.
ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ ಸರ್ ನೀವು?
ಅದು ನಾವು 2.80 ಹೇಳಕತ್ತೀವಿ ಸರ.
ಹಾಂ ರೀ.
ಒಂಚೂರು ಒಂದು 5,000 10,000 ಭಾಳ ಭಾಳ ಆದ್ರೆ ಕಮ್ಮಿ ಮಾಡ್ಬೋದು.
2.80 ಹೇಳಕತ್ತೀರ, 10,000 ರೂಪಾಯಿ ನೆಗೋಷಿಯೇಟ್ ಮಾಡೋದ್ರು ಒಂದು 2.70 ಲಕ್ಷ, 2,70,000 ಕೊಡ್ತೀರಾ?
ಹೌದು ಸರ್.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಸರ್ ಹೇಗೆ?
ಇಲ್ಲ ಸರ್, ಅದು ಎಲ್ಲ ಟಾಪ್ ಎಂಡ್ ಮಾಡಲ್ ಐತೆ ಸರ್, ಸರಿಯಾಗೈತೆ ಗಾಡಿ.
ಓಕೆ, ನೋಡಿ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ, ಯಾಕಂದ್ರೆ ರೀಪೇಂಟ್ ಕೂಡ ಮಾಡಿಸಿದಾರೆ, ಕಂಪ್ನಿ ಪೇಂಟ್ ಇಲ್ಲ ಮತ್ತು CNG ಐತ್ರಿ.
ಆಯ್ತು ತಗೋರಿ ಸರ್, ಮುಂದೆ ಬನ್ರಿ ಅಂದ್ರೆ ಒಂದು ಹೆಚ್ಚು ಕಮ್ಮಿ ಮಾಡಮ್ರ ಒಂದು 5,000.
ಹೆಚ್ಚು ಕಡಿಮೆ ಮಾಡ್ತೀರಾ ಇನ್ನೂ ಆದಷ್ಟು?
ಹಾಂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ಸರ್ ಇದು?
ಇದು ಗುಲ್ಬರ್ಗ ಡಿಸ್ಟಿಕ್ ಸರ, ಇಲ್ಲೇ ಬಿದ್ದಾಪುರ ಕಾಲನಿ, ಹೈಕೋರ್ಟ್ ಬಾ ಅಲ್ರಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿಕೊಡಿ.
ಆಯ್ತು ಸರ್, ಆಯ್ತು.
Okay, thank you sir.
Thank you.